ಪಿರಿಯಾಪಟ್ಟಣದಲ್ಲಿ ಒಕ್ಕಲಿಗ ಯುವ ಬ್ರಿಗೇಡ್ ವತಿಯಿಂದ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಜಯಂತ್ಯೋತ್ಸವದ ಅಂಗವಾಗಿ ರೈತರ ಮಕ್ಕಳಿಗಾಗಿ ಉಚಿತ ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಪಟ್ಟಣದ ವಿದ್ಯಾವಿಕಾಸ ಕಾಲೇಜು ಆವರಣದಲ್ಲಿ ನಡೆದ ಉದ್ಯೋಗ ಮೇಳದಲ್ಲಿ ಒಟ್ಟು 38 ಕಂಪನಿಗಳು ಪಾಲ್ಗೊಂಡು 579 ಜನರು ಉದ್ಯೋಗ ಅರಸಿ ಆಗಮಿಸಿದ್ದರು. 459 ಮಂದಿಗೆ ಉದ್ಯೋಗ ನೇಮಕಾತಿ ಆದೇಶ ಪತ್ರ ವಿತರಿಸಲಾಯಿತು. ಮೇಳಕ್ಕೆ ಆಗಮಿಸಿದ್ದ ಗಣ್ಯರನ್ನು ವಿವಿಧ ಸಾಂಸ್ಕೃತಿಕ ಕಲಾ ತಂಡದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಬೆಂಗಳೂರಿನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಉತ್ತರಾಧಿಕಾರಿ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಅವರು ಉದ್ಯೋಗ ಮೇಳ ಉದ್ಘಾಟಿಸಿ ಮಾತನಾಡಿ, ರೈತರು ಮತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಆರ್ಥಿಕವಾಗಿ ಸದೃಢತೆ ಬಂದಾಗ ಮಾತ್ರ ಈ ರಾಷ್ಟ್ರ ಉದ್ಧಾರ ಸಾಧ್ಯ. ಅನ್ನದಾತರ ಕೈ ಹಿಡಿಯಬೇಕು ಎನ್ನುವ ಉದ್ದೇಶದಿಂದ ರೈತರ ಮಕ್ಕಳಿಗಾಗಿ ಉಚಿತ ಉದ್ಯೋಗ ಮೇಳ ಏರ್ಪಡಿಸಿರುವುದು ಸ್ವಾಗತಾರ್ಹ ವಿಷಯ ಎಂದರು. ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಧರ್ಮ ಮತ್ತು ಜಾತಿ ಆಧಾರದ ಮೇಲೆ ರಾಜಕಾರಣಿಗಳನ್ನು ಗುರುತಿಸುವಂತಾಗಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಹೊಸ ಹೊಸ ಸಾಫ್ಟ್ವೇರ್ ಕಂಪನಿಗಳು ಮೈಸೂರಿನಲ್ಲಿ ಆರಂಭಗೊಂಡು ಮೈಸೂರಿನ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಇಲ್ಲಿಯೇ ಉದ್ಯೋಗ ದೊರಕುವಂತಾಗಬೇಕು. ಅಧಿಕಾರದಲ್ಲಿದ್ದಾಗ ಜನಪರ ಆಡಳಿತ ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಪ್ರಸ್ತುತ ಅಧಿಕಾರವಿಲ್ಲದಿದ್ದರೂ ಹೋರಾಟ ಬಲದಿಂದ ಜನಪರ ಸಾರ್ವಜನಿಕ ಕೆಲಸ ಮಾಡುತ್ತಿದ್ದೇನೆ ಎಂದರು. ಈ ವೇಳೆ ಚಲನಚಿತ್ರ ನಿರ್ದೇಶಕಿ ಡಿ ಸುಮನ್ ಕಿತ್ತೂರು, ಇಸ್ಕಾನ್ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಕಾರುಣ್ಯ ಸಾಗರ್ ಪ್ರಭು, ವಿದ್ಯಾವಿಕಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕರಾದ ಎಚ್ಸಿ ಬಸವರಾಜು, ಒಕ್ಕಲಿಗ ಯುವ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಉದ್ಯೋಗ ಮೇಳ ಆಯೋಜಕರಾದ ಚಪ್ಪರದಹಳ್ಳಿ ನಂಜೇಗೌಡ ಉದ್ಯೋಗ ಮೇಳ ಕುರಿತು ಮಾತನಾಡಿದರು. ಕನ್ನಡಪ್ರಭ ಪತ್ರಿಕೆ ಮೈಸೂರು ವಿಭಾಗೀಯ ಕಾರ್ಯನಿರ್ವಾಹಕ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್ ಹಾಗೂ ವಿಜಯವಾಣಿ ಪತ್ರಿಕೆ ಮೈಸೂರು ಸ್ಥಾನೀಯ ಸಂಸ್ಥಾಪಕರಾದ ಎಂಆರ್ ಸತ್ಯನಾರಾಯಣ್ ಭಾಗವಹಿಸಿ ಶುಭ ಕೋರಿದರು. ಈ ಸಂದರ್ಭ ತಂಬಾಕು ಮಂಡಳಿ ಸದಸ್ಯ ಜಿಸಿ ವಿಕ್ರಮರಾಜ್, ಪೊಲೀಸ್ ವೃತ್ತ ನಿರೀಕ್ಷಕ ಎಂಕೆ ದೀಪಕ್, ಮುಖಂಡರಾದ ನಾಗಣ್ಣಗೌಡ, ಬಿಎಸ್ ಕುಮಾರ್, ಎಂಎಂ ರಾಜೇಗೌಡ, ಗೋಪಾಲಯ್ಯ, ಬೆಟ್ಟದಪುರ ಮಲ್ಲೇಶ್, ಶಿಕ್ಷಕ ಕೆಂಪರಾಜು ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಜಗತ್ತಿನಲ್ಲಿ ಒಬ್ಬ ಶ್ರೇಷ್ಠ ಸಂತನಾಗಿ ಸ್ವಾಮಿ ವಿವೇಕಾನಂದರು ಹೇಗೆ ಇಡೀ ಭಾರತದ ಹೆಗ್ಗುರುತನ್ನ ಜಗತ್ತಿನಲ್ಲಿ ಮೂಡಿಸಿದ್ರೋ, ಪ್ರಪಂಚ ನಮ್ಮ ಕಡೆ ತಿರುಗುವ ಹಾಗೆ ಜಗತ್ತನ್ನ ಸುತ್ತಿ ಭಾರತೀಯರಿಗೆ, ಭಾರತಾಂಬೆಗೆ ಒಂದು ವಿಶೇಷ ಗೌರವವನ್ನು ತಂದುಕೊಟ್ರು. ಹಾಗೆ ಶೂದ್ರ ಸಮುದಾಯದವರು ಕೂಡ ರಾಷ್ಟ್ರ ನಿರ್ಮಾಣದಲ್ಲಿ ಒಂದು ದೊಡ್ಡ ದೊಡ್ಡ ಕಂಬಗಳಾಗಿ ನಿಲ್ಲಬಹುದು.
ಯಾರಿದ್ದಾರೆ ಅವನೇ ಲೀಡ್ರು, ಬ್ರಾಹ್ಮಣರಲ್ಲಿ ಯಾರಿದ್ದಾರೆ ಅವರೇ ಲೀಡ್ರು, ಅವ್ರ ಅಪ್ಪಂಗ್ ಹುಟ್ಟಿದವರೇ ಲೀಡ್ರು. ನಿಮ್ಮಂತ ಕಳ್ಳ ಪಾಪದ ಮಕ್ಕಳಿಗೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಇಂಥ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ. ಆದ್ರೆ ನಾನ್ ನಿಮಗೆ ಒಂದ್ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಾಪ್ ಸಿಂಹ 10 ವರ್ಷ ಆಗಿ ಇಷ್ಟೆಲ್ಲ ಒಳ್ಳೆ ಕೆಲಸವನ್ನ ಮಾಡಿದಾನೆ ಅಂತಂದ್ರೆ, ನಾ ಯಾವ ಹಿನ್ನೆಲೆಯಿಂದ ಬಂದಿದ್ದಾನೆ, ನಮ್ಮಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರು, ಅದು 1968ರಿಂದ 78ರವರೆಗೂ ಅಷ್ಟೇ. ನಾನತ್ರ ಬಿಬಿ ಶಿವಪ್ಪನವರಿಗೋಸ್ಕರ ಕೆಲಸ ಮಾಡಿದವರು ಸಕಲೇಶ್ಪುರದಲ್ಲಿ.
ನಾನು ಹೋಟ್ಲಿಗೆ ನಮ್ಮಮ್ಮ ಹಾಲು ಕರ್ಕೊಡ್ತಿದ್ದೆ, ಹೋಟ್ಲಿಗೆ ಹಾಲು ಹಾಕಿ ನಾನಿವತ್ತು ಈ ಒಂದು ಇಂಥ ಒಂದು ಸ್ಥಾನಕ್ಕೆ ನಾನು ಏರಿದಂತನು. ಹಾಗಾಗಿ ನಿಮಗೂ ಟ್ಯಾಲೆಂಟ್ ಇದೆ, ನಿಮಗೂ ಅವಕಾಶಗಳಿದೆ, ನೀವು ಕೂಡ ಬೆಳಿಬೋದು, ನಿಮಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಆ ಯೋಚನೆಯನ್ನು ಇಟ್ಕೊಂಡು 10 ವರ್ಷ ನಾನು ಕೆಲಸ ಮಾಡಿದವನು. ನಾನು ಯಾಕೆ ಎಸ್ ಸಿ ಬಸವರಾಜ್ ಸಾಹೇಬ್ರದ್ದು ನಾನು ಅವ್ರ ವಿಚಾರ ತಗೊಂಡೆ ಅಂದ್ರೆ, ಅವ್ರ ತಂದೆಯವರು ಕೂಡ ಎಚ್ ಎಂ ಚನ್ನಬಸಪ್ಪನವರು ಇವತ್ತಿಲ್ಲ. ಆದ್ರೆ ಇವತ್ತು ಯಾರಾದ್ರೂ ಕೂಡ ಇದೆಲ್ಲ ಹಾರಂಗಿ ಡ್ಯಾಮು, ಕಬಿನಿ ಡ್ಯಾಮು ಈ ತರ ನೀರಾವರಿ ವಿಚಾರ ಬಂತು ಅಂತ ಹೇಳಿದ್ರೆ ಎಚ್ ಎಂ ಚನ್ನಬಸಪ್ಪನವ್ರನ್ನ, ನಿಜಲಿಂಗಪ್ಪ ಅವ್ರನ್ನ ಇವತ್ತು ಜನ ನೆನಪು ಮಾಡ್ಕೊಳ್ತಾರೆ. ಆ ರೀತಿ ಶಾಶ್ವತವಾಗಿ ಮುಂದಿನ ತಲೆಮಾರು ಕೂಡ ಯೋಚನೆ ಮಾಡುವಂತ ಕೆಲಸವನ್ನು ಮಾಡಿಕೊಟ್ಟರು. ಆದ್ರೆ
ಇರಬೇಕು. ಮುಂದಿನ ದಿನಗಳಲ್ಲಿ ನಡೆಯುವಂತ ಅವರ ಕಾರ್ಯಕ್ರಮಗಳಿಗೆ ನಿಜವಾಗಿಯೂ ನಾವು ನಮ್ಮ ಕೈಲಾದಂತ ಸಹಾಯವನ್ನ, ಸಹಕಾರವನ್ನ ಅವರಿಗೆ ನೀಡಿದ್ರೆ ಅಂಥವರು ಇಂಥ ಕಾರ್ಯಗಳನ್ನ ಹೆಚ್ಚು ಹೆಚ್ಚು ಮಾಡ್ತಾ ಇರುವಂತ ನಮ್ಮ ಪ್ರತಾಪ್ ಸಿಂಹ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟು ಅತ್ಯಂತ ಅದ್ಭುತವಾದಂತಹ ಭವ್ಯ ಕನಸೊಂದನ್ನ ನಮ್ಮ ಹೃದಯದಲ್ಲಿ ಬಿತ್ತಿ ಅತ್ಯಂತ.